ವಿದ್ಯಾರ್ಥಿಗಳೇ, 10ನೇ ತರಗತಿಯ ವಿಜ್ಞಾನ ಪಠ್ಯಪುಸ್ತಕದ ಭಾಗ 2ರ ಅಧ್ಯಾಯವಾಗಿರ್ತಕ್ಕಂಥ ಧಾತುಗಳ ಆವರ್ತನೀಯ ವರ್ಗೀಕರಣ ಈ ಒಂದು ಪಾಠದಲ್ಲಿ ಭಾಗ 1ರಲ್ಲಿ ನಾವು ಚರ್ಚಿಸಬೇಕಾಗಿರುವ ಅಂಶಗಳು, ಪರಿಕಲ್ಪನೆಗಳು, ಕಲಿಕಾಂಶಗಳು ಅಂದರೆ ವರ್ಗೀಕರಣದ ಮಹತ್ವ, ಧಾತುಗಳನ್ನು ನಾವು ಯಾಕೆ ವರ್ಗೀಕರಣ ಮಾಡಬೇಕು, ಅದರ ಮಹತ್ವ ಏನು, ಅದೇ ರೀತಿ ಎರಡನೇದು ಧಾತುಗಳ ಆರಂಭಿಕ ವರ್ಗೀಕರಣ, ಹಾಗೆ ಕೆಲವು ವರ್ಗೀಕರಣಗಳಾಗಿರ್ತಕ್ಕಂಥ ಡೋಬರೈನರನ ತ್ರಿವಳಿಗಳ ನಿಯಮ, ಅದರ ಒಂದು ನಿಯಮ ಮತ್ತು ಆ ಒಂದು ಆವರ್ತ ಕೋಷ್ಟಕದ ಸ್ವರೂಪ, ಅದರ ಇತಿಮಿತಿಗಳು, ಹಾಗೆ ಎರಡನೇ ನಿಯಮ ಆವರ್ತ ಕೋಷ್ಟಕ ಆಗಿರ್ತಕ್ಕಂಥ ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮ, ನ್ಯೂಲ್ಯಾಂಡನ ಆವರ್ತ ನಿಯಮ, ಆವರ್ತ ಕೋಷ್ಟಕದ ಒಂದು ಸ್ವರೂಪ, ಅದರ ಒಂದು ಇತಿಮಿತಿಗಳು, ಅದೇ ರೀತಿ ಮೆಂಡಲೀವನ ಆವರ್ತ ಕೋಷ್ಟಕ, ಆ ಮೆಂಡಲೀವನ ಆವರ್ತ ನಿಯಮ, ಆ ನಿಯಮದ ಆವರ್ತ ಕೋಷ್ಟಕದ ಒಂದು ಮಹತ್ವ, ಅದರ ಇತಿಮಿತಿಗಳನ್ನು ಕುರಿತು ಇಂದಿನ ದಿನ ಚರ್ಚಿಸೋಣ ವಿದ್ಯಾರ್ಥಿಗಳೇ. ಮೊದಲಿಗೆ ಈ ಒಂದು ಆವರ್ತ ಕೋಷ್ಟಕ ಅಂತಕ್ಕಂಥದ್ದು ನಾವು ಬೇರೆ ಬೇರೆ ವಸ್ತುಗಳನ್ನು ಅಥವಾ ಜೀವಿಗಳನ್ನು ಅವುಗಳ ಗುಣಗಳ ಆಧಾರದ ಮೇಲೆ ನಾವು ವರ್ಗೀಕರಣ ಮಾಡ್ತೇವೆ ಜೀವಶಾಸ್ತ್ರದಲ್ಲಿ. ಅದೇ ರೀತಿ ಕೆಲವು ಗುಣಗಳ ಆಧಾರದ ಮೇಲೆ ವಸ್ತುಗಳನ್ನು ವ್ಯವಸ್ಥಿತವಾಗಿಟ್ಟಿರುವ ನಿದರ್ಶನಗಳನ್ನು ನಾವು ನೋಡಿದ್ದೇವೆ. ಈಗ ಕೆಲವೊಂದು ಉದಾಹರಣೆಗೆ ಒಂದು ಅಂಗಡಿಯನ್ನು ತೆಗೆದುಕೊಂಡರೆ ಸಾಬೂನುಗಳನ್ನೆಲ್ಲ ಒಟ್ಟಾಗಿ ಒಂದೇ ಕಡೆ ಇಟ್ಟಿರ್ತಾರೆ. ಅದೇ ರೀತಿ ಬಿಸ್ಕತ್ತುಗಳನ್ನು ಬೇರೆ ಕಡೆ ಒಟ್ಟಿಗೆ ಇಟ್ಟಿರುತ್ತಾರೆ. ಸಾಬೂನುಗಳಲ್ಲಿ ಸ್ನಾನದ ಸಾಬೂನುಗಳನ್ನು ಮತ್ತು ಬಟ್ಟೆ ತೊಳೆಯುವ ಸಾಬೂನನ್ನು ಜೊತೆಯಲ್ಲಿಡದೆ ಬೇರೆ ಬೇರೆ ಜೋಡಿಸಿಟ್ಟಿರ್ತಾರೆ. ಈ ರೀತಿಯಾಗಿ ಅದೇ ರೀತಿಯಾಗಿ ವಿಜ್ಞಾನಿಗಳು ಸಹ ಧಾತುಗಳನ್ನು ಅವುಗಳ ಗುಣಗಳಿಗನುಗುಣವಾಗಿ ವರ್ಗೀಕರಣ ಮಾಡುವ ಹಲವಾರು ಪ್ರಯತ್ನಗಳನ್ನು ಮಾಡಿ ಗೊಂದಲಗಳಿಂದ ಹೊರಬಂದು ವ್ಯವಸ್ಥಿತವಾದ ಜೋಡಣೆಯನ್ನು ರೂಪಿಸಿಕೊಂಡರು.
ಈಗ ಅವರು ಇಲ್ಲಿ ನೀವು ಒಂದು ಆವರ್ತ ಕೋಷ್ಟಕವನ್ನು ಮೊದಲಿಗೆ ಗಮನಿಸಿದರೆ, ಪ್ರಾರಂಭದಲ್ಲಿ ಧಾತುಗಳನ್ನು ವರ್ಗೀಕರಿಸುವ ಪ್ರಯತ್ನಗಳ ಸಲುವಾಗಿ ಅಲ್ಲಿಯವರೆಗೆ ತಿಳಿದಿದ್ದ ಧಾತುಗಳನ್ನು ಅವರು ಲೋಹಗಳು ಮತ್ತು ಅಲೋಹಗಳು, ಮೆಟಲ್ ಮತ್ತು ನಾನ್ ಮೆಟಲ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಆ ಲೋಹಗಳು ಮತ್ತು ಅಲೋಹಗಳು ಎಂದು ಗುಂಪುಗೂಡಿಸಲಾಯಿತು. ಧಾತುಗಳು ಮತ್ತು ಅವುಗಳ ಗುಣಲಕ್ಷಣಗಳ ಕುರಿತಾದ ನಮ್ಮ ಜ್ಞಾನ ಹೆಚ್ಚಿದಂತೆ ಮತ್ತೆ ಮುಂದಿನ ವರ್ಗೀಕರಣದ ಪ್ರಯತ್ನಗಳು ಆದವು. ಇಲ್ಲಿ ನೀವು ಒಂದು ವರ್ಗೀಕರಣ ಆವರ್ತ ಕೋಷ್ಟಕವನ್ನು ಗಮನಿಸಿದರೆ, ಈಗ ನಿಮ್ಮ ಒಂದು ಬ್ಲೂ ಕಲರ್, ನೀಲಿ ಕಲರಲ್ಲಿ ಇರ್ತಕ್ಕಂಥದ್ದು ಮೆಟಲ್, ಲೋಹಗಳು. ಆ ಒಂದು ಆವರ್ತ ಕೋಷ್ಟಕದಲ್ಲಿ ನೀಲಿ ಕಲರಲ್ಲಿ ಯಾವ್ಯಾವ ಬರ್ತವೆ? ಲಿಥಿಯಂನಿಂದ ಹಿಡಿದು ರೇಡಿಯಂ ವರೆಗೆ, ಮತ್ತು ಲ್ಯಾಂಥಮ್ನಿಂದ ಹಿಡಿದು ಲುರೇಷಿಯಂ ಹೊರಗಡೆ ಮೆಟಲ್ ಅಂದರೆ ಲೋಹಗಳು. ಇನ್ನು ಮೆಟಲಾಯ್ಡ್ ಅಂದರೆ ಲೋಹಾಭಗಳು ಅಂತ ಕರಿತೀವಿ. ಲೋಹ ಮತ್ತು ಅಲೋಹಗಳ ಮಧ್ಯಸ್ಥ ಗುಣಲಕ್ಷಣಗಳನ್ನು ಹೊಂದಿರತಕ್ಕಂಥ ಧಾತುಗಳನ್ನು ಲೋಹಾಭ ಧಾತುಗಳು ಅಂತ ಕರೀತೀವಿ. ಅವು ಯಾವುವು ಅಂದರೆ boron, silicon, germanium, arsenium, antimony, tellurium, palladium, ಈ ಥರ ಈ ಒಂದು ಮೆಟಲಾಯ್ಡ್ಗಳು ಅಂತ ಕರಿತೀವಿ ಲೋಹಾಭಗಳನ್ನು. ಇನ್ನು ನಾನ್ ಮೆಟಲ್, ಆ ಲೋಹಾಭಗಳು ಹಸಿರು ಕಲರ್ನಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಅದೇ ರೀತಿ ನಾನ್ ಮೆಟಲ್ ಅಂದರೆ ಅಲೋಹಗಳು, ಅಲೋಹಗಳು ಹಳದಿ ಬಣ್ಣದಲ್ಲಿ ಗೋಚರಿಸ್ತಾ ಇದೆ. ಈ ಕಡೆ ಹೈಡ್ರೋಜನ್ನಿಂದ ಹಿಡಿದು ಈ ಕಡೆ ಕಾರ್ಬನ್ನಿಂದ ಹಿಡಿದು ರೆಡಾನ್ವರೆಗೆ ಅಲೋಹಗಳನ್ನು ನೀವು ಈ ಒಂದು ಆವರ್ತ ಕೋಷ್ಟಕದಲ್ಲಿ ಗಮನಿಸ್ಬೋದು. ಈ ರೀತಿಯಾಗಿ ಲೋಹಗಳು ಮತ್ತು ಅಲೋಹಗಳ ಆಧಾರದ ಮೇಲೆ ನಾವು ಧಾತುಗಳನ್ನು ವರ್ಗೀಕರಣ ಮಾಡಿದರು. ಅದೇ ರೀತಿ ಇಲ್ಲಿ ಒಂದು ಆವರ್ತ ಕೋಷ್ಟಕದಲ್ಲಿ ಧಾತುಗಳ ಉಪಯೋಗದ ಆಧಾರದ ಮೇಲೆ ಆವರ್ತ ಕೋಷ್ಟಕಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಇನ್ನೊಂದು ಆವರ್ತ ಕೋಷ್ಟಕದಲ್ಲೂ ಅವುಗಳ ಉಪಯೋಗಗಳಿಗೆ ಅನುಸಾರವಾಗಿ ಆವರ್ತ ಕೋಷ್ಟಕವನ್ನು ರಚನೆ ಮಾಡಿದರು. ಇದು ಮೆಂಡಲೀವನ ಆವರ್ತ ಕೋಷ್ಟಕ ಅಂತ ನಾವು ಕರೀತೀವಿ. ಈಗ ಈ ವರ್ಗೀಕರಣದ ಮಹತ್ವ ಏನಪ್ಪ ಅಂದರೆ, ವರ್ಗೀಕರಣವು ಯಾವುದೇ ಚಟುವಟಿಕೆ ಅಧ್ಯಯನವನ್ನು ವ್ಯವಸ್ಥಿತ ಹಾಗೂ ಸುಗಮವಾಗುವಂತೆ ಮಾಡುತ್ತೆ. ಈ ವರ್ಗೀಕರಣ, ಕ್ಲಾಸಿಫಿಕೇಷನ್ ಅಂತ ನಾವು ಏನು ಕರಿತೀವಿ, ಆ ಧಾತುಗಳನ್ನು ವರ್ಗೀಕರಣ ಮಾಡೋದ್ರಿಂದ ಯಾವುದೇ ಚಟುವಟಿಕೆ ಅದರ ಒಂದು ಧಾತುಗಳ ಅಧ್ಯಯನವನ್ನು, ಸಂಪೂರ್ಣವಾಗಿರ್ತಕ್ಕಂಥ ಅಧ್ಯಯನವನ್ನು ವ್ಯವಸ್ಥಿತವಾಗಿ ಸುಗಮವಾಗುವಂತೆ ಈ ವರ್ಗೀಕರಣ ಮಾಡುತ್ತೆ.
ಈಗ ತರಕಾರಿ ಅಂಗಡಿಗಳಲ್ಲಾಗಲಿ, ಔಷಧಿ ಅಂಗಡಿಗಳಲ್ಲಾಗಲಿ, ಗ್ರಂಥಾಲಯಗಳಲ್ಲಾಗಲಿ ನಾವು ವರ್ಗೀಕರಣವನ್ನು ಇಲ್ಲಿ ನೀವು ಚಿತ್ರದಲ್ಲಿ ಗಮನಿಸ್ತಾ ಇದ್ದೀರಿ. ನೀವು ತರಕಾರಿ ಅಂಗಡಿಗೆ ಹೋಗ್ರಿ, ಔಷಧಿ ಅಂಗಡಿಗೆ ಹೋಗಲಿ, ಗ್ರಂಥಾಲಯಗಳಲ್ಲಾಗಿರ್ಬೋದು, ಗ್ರಂಥಾಲಯಗಳಲ್ಲಿ ನೀವು ಬುಕ್ಸ್ಗಳನ್ನೆಲ್ಲ ಇಂಥ ಬುಕ್ಕುಗಳು ಇದೇ ಒಂದು ರ್ಯಾಕಲ್ಲಿ ಇರ್ತವೆ. ಅದಕ್ಕೆ ಒಂದು ಲೈಬ್ರರಿಯನ್ನು ಬರ್ಕೊತಾ ಇರೋದು, ಅದರ ಒಂದು ಆ ಟೇಬಲ್ಲು, ನಂಬರ್ಸು ಅವನ್ನೆಲ್ಲ ನೀವು ನೋಡಿದ್ದೀರಿ. ಅದೇ ರೀತಿ ಔಷಧಿ ಅಂಗಡಿಗಳಲ್ಲೂ ಅದೇ ಥರ ಔಷಧಿಗಳನ್ನು ಕಂಪ್ಯೂಟರ್ನಲ್ಲಿ ಸ್ಟೋರ್ ಮಾಡ್ತಕ್ಕಂಥದ್ದು ಆ ಅಕ್ಷರದಲ್ಲಿ ಅದರ ಆಧಾರದ ಮೇಲೆ ಮಾಡ್ತಾರೆ ವರ್ಗೀಕರಣವನ್ನು. ಅದೇ ರೀತಿ ಧಾತುಗಳನ್ನು ಸಹ ನಾವು ವರ್ಗೀಕರಣ ಅವುಗಳ ಗುಣಲಕ್ಷಣಗಳ ಆಧಾರದ ಮೇಲೆ ನಾವು ಧಾತುಗಳನ್ನು ವರ್ಗೀಕರಣ ಮಾಡ್ಬೋದು. ಮೊದಲಿಗೆ ಧಾತುಗಳ ಆರಂಭಿಕ ವರ್ಗೀಕರಣ ಯಾವ ರೀತಿ ಇತ್ತು? ವಿಜ್ಞಾನಿಗಳು ಧಾತುಗಳನ್ನು ಅವುಗಳ ಗುಣಗಳಿಗೆ ಅನುಗುಣವಾಗಿ ವರ್ಗೀಕರಣ ಮಾಡುವ ಹಲವಾರು ಪ್ರಯತ್ನಗಳನ್ನು ಮಾಡಿ ವಿಜ್ಞಾನಿಗಳು ಧಾತುಗಳನ್ನು ಅವುಗಳ ಗುಣಗಳಿಗೆ ಅನುಗುಣವಾಗಿ ವರ್ಗೀಕರಣ ಮಾಡುವ ಹಲವಾರು ಪ್ರಯತ್ನಗಳನ್ನು ಮಾಡಿ ಗೊಂದಲಗಳಿಂದ ಹೊರಬಂದು ವ್ಯವಸ್ಥಿತವಾದ ಜೋಡಣೆಯನ್ನು ರೂಪಿಸಿಕೊಂಡರು. ಮೊದಲಿಗೆ ವಿಜ್ಞಾನಿಗಳು ಧಾತುಗಳ ಒಂದು ಆವಿಷ್ಕಾರನೂ ಕಡಿಮೆ ಇತ್ತು. ಅವುಗಳ ಗುಣಗಳಿಗೆ ಇರ್ತಕ್ಕಂಥ ಧಾತುಗಳ ಅನುಸಾರವಾಗಿ ಅವುಗಳ ಗುಣಗಳಿಗೆ ಅನುಗುಣವಾಗಿ ವಿಜ್ಞಾನಿಗಳು ವರ್ಗೀಕರಣ ಮಾಡುವ ಹಲವಾರು ಪ್ರಯತ್ನಗಳನ್ನು ಮಾಡಿ ಆ ಪ್ರಯತ್ನಗಳು ಒಂದೇ ಸರಿ ಫಲ ಕೊಡದಲ್ಲೇ ಹಲವಾರು ಗೊಂದಲಗಳಿಗೆ ಬಿದ್ದು ಕೊನೆಯದಾಗಿ ವ್ಯವಸ್ಥಿತವಾದ ಜೋಡಣೆಯನ್ನು ರೂಪಿಸಿಕೊಂಡರು. ಈ ವಿಲಿಯಂ ಫ್ರೋಟ್ ರವರು 1815ರಲ್ಲಿ ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಆಧಾರದ ಮೇಲೆ ವರ್ಗೀಕರಣ ಮಾಡಬಹುದೆಂದು ಸಲಹೆ ಮಾಡಿದರು. ವಿಲಿಯಂ ಫ್ರೌಟ್ ರವರು 1815ರಲ್ಲಿ ಧಾತುಗಳನ್ನು ಅವುಗಳ ಪರಮಾಣು ರಾಶಿ ಏರಿಕೆ ಕ್ರಮದ ಆಧಾರದ ಮೇಲೆ ಪರಮಾಣು ಧಾತುಗಳ ಒಂದು ಪರಮಾಣು ರಾಶಿಯನ್ನು ಆಧಾರದ ಮೇಲೆ ವರ್ಗೀಕರಣ ಮಾಡಬಹುದು ಅಂತ ಸಲಹೆ ನೀಡಿದರು. ಪರಮಾಣು ರಾಶಿ ಅಂದರೆ ನಿಮಗೆ ಗೊತ್ತಿದೆ ವಿದ್ಯಾರ್ಥಿಗಳೇ, ಒಂದು ಪರಮಾಣುವಿನಲ್ಲಿ ಇರ್ತಕ್ಕಂಥ ಪ್ರೋಟಾನ್ ಮತ್ತು ನ್ಯೂಟ್ರಾನ್ಗಳ ಒಟ್ಟು ಮೊತ್ತವನ್ನು ನಾವು ಪರಮಾಣು ರಾಶಿ ಅಂತ ಕರೀತೀವಿ. ಆ ಒಂದು ಧಾತುಗಳ ಪರಮಾಣು ರಾಶಿಯ ಆಧಾರದ ಮೇಲೆ ವರ್ಗೀಕರಣ ಮಾಡಬಹುದು ಅಂತ ಯಾರು ಹೇಳಿದರು ವಿದ್ಯಾರ್ಥಿಗಳೇ? ವಿಲಿಯಂ ಫ್ರೌಟ್ರವರು ಅಂತಕ್ಕಂಥ ವಿಜ್ಞಾನಿ ತಿಳಿಸಿದರು. ಈಗ ಜೊಹಾನ್ ವುಲ್ಫ್ ಗ್ಯಾಂಗ್ ಡೋಬರೈನರ್ ಅಂತಕ್ಕಂಥ ಒಬ್ಬ ವಿಜ್ಞಾನಿ ಡೋಬರೈನರನ ತ್ರಿವಳಿ ನಿಯಮ, ತ್ರಿವಳಿಗಳ ಕೋಷ್ಟಕವನ್ನು ತಯಾರಿಸಿದರು. ಜೋಹಾನ್ ವುಲ್ಫ್ಗ್ಯಾಂಗ್ ಡೋಬರೈನರ್ ರವರು ಜರ್ಮನಿಯ ಮಂಚ್ಬ್ರಗ್ನಲ್ಲಿ ಔಷಧ ವಿಜ್ಞಾನವನ್ನು ಅಧ್ಯಯನ ಮಾಡಿದರು. ನಂತರ ಸ್ಟ್ರಾಸ್ಬರ್ಗ್ನಲ್ಲಿ ರಸಾಯನಶಾಸ್ತ್ರ ಅಭ್ಯಾಸ ಮಾಡಿದರು. ನಂತರ ಜನಾ ವಿಶ್ವವಿದ್ಯಾನಿಲಯದಲ್ಲಿ ರಸಾಯನಶಾಸ್ತ್ರ ಹಾಗೂ ಔಷಧ ವಿಜ್ಞಾನ ಎರಡರಲ್ಲೂ ಪ್ರಾಧ್ಯಾಪಕರಾದರು. ಡೋಬರೈನರ್ ಅವರು ಮೊದಲ ಬಾರಿಗೆ ಕ್ರಿಯಾವರ್ಧಕವಾಗಿ ಪ್ಲಾಟಿನಂನ ಬಳಕೆಯ ಬಗ್ಗೆ ಸಂಶೋಧನೆ ನಡೆಸಿದರು ಮತ್ತು ಸದೃಶ ಧಾತುಗಳ ತ್ರಿವಳಿಗಳನ್ನು ಕಂಡುಹಿಡಿಯುವ ಮೂಲಕ ಆವರ್ತಕೋಷ್ಟದ ಬೆಳವಣಿಗೆಗೆ ಇವರು ಕಾರಣರಾದರು. ಮೊದಲಿಗೆ ಈ ಆವರ್ತಕೋಷ್ಟಕಕ್ಕೆ ನಾಂದಿಯಾಡ ಒಂದು ಅಡಿಗಲ್ಲು ಅಂದರೆ ಇದರ ಒಂದು ಪ್ರಾರಂಭವನ್ನು ಉಂಟು ಮಾಡ್ತಕ್ಕಂಥರು ಜೋಹಾನ್ ವುಲ್ಫ್ ಗ್ಯಾಂಗ್ ಡೋಬರೈನರ್ ಅಂತಕ್ಕಂಥರು. ಈ ಜೋಹಾನ್ ವುಲ್ಫ್ ಗ್ಯಾಂಗ್ ಡೋಬರೈನರ್ ಧಾತುಗಳ ವರ್ಗೀಕರಣದ ಪ್ರಥಮ ಪ್ರಯತ್ನವನ್ನು ಡೋಬರೈನರು ಮಾಡಿದರು. 1817ರಲ್ಲಿ ಜರ್ಮನಿಯ ರಸಾಯನಶಾಸ್ತ್ರಜ್ಞರಾದ ಈ ಡೋಬರೈನರ್ ಒಂದೇ ರೀತಿಯ ಗುಣಗಳನ್ನು ಹೊಂದಿರುವ ಧಾತುಗಳನ್ನು ವರ್ಗೀಕರಿಸಲು ಪ್ರಯತ್ನಿಸಿದರು. ಇವರ ಒಂದು ತತ್ವ ಏನಾಗಿತ್ತಪ್ಪ ಅಂದರೆ, ಒಂದೇ ರೀತಿಯ ಗುಣಗಳನ್ನು ಹೊಂದಿರತಕ್ಕಂಥ ಧಾತುಗಳನ್ನು ವರ್ಗೀಕರಿಸೋದಕ್ಕೆ ಇವರು ಪ್ರಾರಂಭಿಸಿದರು. ಡೋಬರೈನರ್ ಒಬ್ಬ ಜರ್ಮನಿಯ ವಿಜ್ಞಾನಿಯಾಗಿದ್ದು ತ್ರಿವಳಿ ನಿಯಮವನ್ನು ಪ್ರತಿಪಾದಿಸಿದರು. ತ್ರಿವಳಿ ಅಂದರೆ ಒಂದೇ ರೀತಿಯ ಗುಣಗಳನ್ನು ಹೊಂದಿರತಕ್ಕಂಥ ಮೂರು ಧಾತುಗಳ ಒಂದು ಗುಂಪನ್ನು ಅವರು ತ್ರಿವಳಿ ಅಂತ ಕರೆದರು, ತ್ರಯಗಳು ಅಂತಲೂ ಕರೆದರು. ಈ ಡೋಬರೈನರ್ ತ್ರಿವಳಿಯ ಮೂರು ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ, ಅಂದರೆ ಒಂದೇ ರೀತಿಯ ಗುಣವನ್ನು ಹೊಂದಿರತಕ್ಕಂಥ ಮೂರು ಧಾತುಗಳ ಗುಂಪನ್ನು ಇವರು ಏನಂತ ಕರೆದರು ಡೋಬರೈನರ್ ಅಂದರೆ ತ್ರಿವಳಿಗಳು, ಟ್ರಯಾಡ್ಸ್ ಇಂಗ್ಲೀಷಲ್ಲಿ, ಮತ್ತು ತ್ರಯಗಳು ಅಂತಲೂ ಕರಿತೀವಿ ಕನ್ನಡದಲ್ಲಿ, ತ್ರಿವಳಿಗಳು ಅಥವಾ ತ್ರಯಗಳು ಅಂತ. ಆ ಒಂದು ತ್ರಯಗಳ ಆಧಾರ, ತ್ರಿವಳಿಗಳ ಆಧಾರದ ಮೇಲೆ ಇವರು ಒಂದು ನಿಯಮವನ್ನು, ತ್ರಿವಳಿ ನಿಯಮವನ್ನು ಪ್ರತಿಪಾದಿಸ್ತಾರೆ. ಆ ನಿಯಮದ ನಿರೂಪಣೆ ಏನಪ್ಪ ಅಂದರೆ, ತ್ರಿವಳಿಯ ಮೂರು ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಬರೆದಾಗ ಅವುಗಳಲ್ಲಿ ಮಧ್ಯಮ ಧಾತುವಿನ ಪರಮಾಣು ರಾಶಿಯು ಉಳಿದೆರಡು ಧಾತುಗಳ ಅಂದರೆ ಮೊದಲ ಮತ್ತು ಮೂರನೇ ಧಾತುಗಳ ಪರಮಾಣು ರಾಶಿಗಳ ಸರಿಸುಮಾರು ಸರಾಸರಿಯಾಗಿರುತ್ತೆ ಅಂತ ಇವರು ನಿರೂಪಿಸಿದರು. ಅಂದರೆ ಮೊದಲು ಮತ್ತು ಅಂತಿಮ ಧಾತುವಿನ ಪರಮಾಣು ರಾಶಿಯ ಒಟ್ಟು ಸರಾಸರಿ ಮಧ್ಯಮ ಧಾತುವಿನ ಪರಮಾಣು ರಾಶಿಯಾಗಿರುತ್ತೆ ಅಂತ ಇವರು ಹೇಳಿದರು. ಅದಕ್ಕೆ ಒಂದು ಪುರಾವೆಯ ರೀತಿ ಧಾತುಗಳನ್ನು ಅವರು ಹೇಳಿದರು. ಕ್ಲೋರಿನ್, ಬ್ರೋಮಿನ್ ಮತ್ತು ಅಯೋಡಿನ್. ಕ್ಲೋರಿನಿನ ಪರಮಾಣು ರಾಶಿ 35.5, ಬ್ರೋಮಿನ್ದು 80, ಅಯೋಡಿನ್ದು 120. ಈ ಕ್ಲೋರಿನ್ ಮತ್ತು ಅಯೋಡಿನನ್ನು ಇವೆರಡನ್ನು ಕೂಡಿ ಎರಡರಿಂದ ಭಾಗಿಸಿದಾಗ ಮಧ್ಯಮ ಧಾತುವಿನ ಪರಮಾಣು ರಾಶಿ ಬರುತ್ತೆ, 80 ಬರುತ್ತೆ, ಸರಾಸರಿಯಾಗಿ ಬರುತ್ತೆ ಅನ್ನೋದು ಇವರ ಒಂದು ನಿಯಮದ ಪ್ರತಿಪಾದನೆ. ಇಲ್ಲಿ ಅದೇ ರೀತಿ ಲಿಥಿಯಂ, ಸೋಡಿಯಂ ಮತ್ತು ಪೊಟ್ಯಾಷಿಯಂ. ಲಿಥಿಯಂ 6.9 ಪರಮಾಣು ರಾಶಿ, ಸೋಡಿಯಂ 23, ಪೊಟ್ಯಾಷಿಯಂ 39. ಇಲ್ಲೂ ಅಷ್ಟೇ ಲಿಥಿಯಂ ಮತ್ತು ಪೊಟ್ಯಾಷಿಯಮನ್ನು ಕೂಡಿ ಎರಡರಿಂದ ಭಾಗಿಸಿದಾಗ ಸೋಡಿಯಂನ ಪರಮಾಣು ರಾಶಿ ಬರುತ್ತೆ. ಇದು ತ್ರಿವಳಿ ನಿಯಮದ ಪ್ರತಿಪಾದನೆ. ಇಲ್ಲೇ ಇವುಗಳಲ್ಲಿ ಯಾವ ಗುಂಪು ಡೋಬರೈನರನ ತ್ರಿವಳಿ ನಿಯಮವನ್ನು ಪಾಲಿಸುತ್ತೆ ಅಂತ ನೋಡಿದರೆ ಎ ಗುಂಪಿನ ಧಾತುಗಳಾಗಿರ್ತಕ್ಕಂಥ ನೈಟ್ರೋಜನ್, ಫಾಸ್ಫರಸ್ ಮತ್ತು ಆರ್ಸೆನಿಕ್, ಅದರ ಪರಮಾಣು ರಾಶಿ 14, 31 ಮತ್ತು 74.9. ಅದೇ ರೀತಿ ಬಿ ಗುಂಪಿನ ಧಾತುಗಳು ಕ್ಯಾಲ್ಶಿಯಂ, ಸ್ಟ್ರಾನ್ಶಿಯಂ, ಬೇರಿಯಂ, ಇದರ ಪರಮಾಣು ರಾಶಿ 40.1, 87.6, 137.3. ಇವು ಒಂದು ತ್ರಿವಳಿ. ಸಿ ಗುಂಪಿನ ಧಾತುಗಳು ಕ್ಲೋರಿನ್, ಬ್ರೋಮಿನ್ ಮತ್ತು ಅಯೋಡಿನ್ 35.5, 79.9, 126.9. ಈ ರೀತಿ ಎ ಗುಂಪಿನಿಂದ ಬಿ ಗುಂಪಿನವರೆಗೆ ತ್ರಿವಳಿಗಳನ್ನು ಈ ನಿಯಮವನ್ನು ಪಾಲಿಸ್ತವೆ. ಈ ನಿಯಮವು ಎಲ್ಲ ತ್ರಿವಳಿಗಳಿಗೆ ಅನ್ವಯವಾಗುವುದಿಲ್ಲ. ಆದಾಗ್ಯೂ ಡೋಬರೈನ ವರ್ಗೀಕರಣವು ಧಾತುಗಳ ಲಕ್ಷಣಗಳಿಗೂ ಪರಮಾಣು ರಾಶಿಗೂ ಇರುವ ಸಂಬಂಧವನ್ನು ಸೂಚಿಸುತ್ತದೆ. ಧಾತುಗಳ ಲಕ್ಷಣಗಳಿಗೂ ಮತ್ತು ಪರಮಾಣು ರಾಶಿಗೂ ಇರತಕ್ಕಂಥ ಸಂಬಂಧವನ್ನು ಈ ಒಂದು ಡೋಬರೈನರ ವರ್ಗೀಕರಣ ಸೂಚಿಸಿತು. ಆದುದರಿಂದ ಧಾತುಗಳನ್ನು ತ್ರಿವಳಿಗಳಾಗಿ ವರ್ಗೀಕರಿಸುವ ಪದ್ಧತಿಯು ಉಪಯುಕ್ತವೆನಿಸಲಿಲ್ಲ. ಇದು ಒಂದೆರಡು ಧಾತುಗಳ ಒಂದು ಮೂರು ಗುಂಪಿನ ಧಾತುಗಳಿಗೆ ಅಷ್ಟೇ ನಿಯಮ ಅನ್ವಯಿಸ್ತು, ಉಳಿದಿರುವ ಗುಂಪುಗಳಿಗೆ ಇದು ನಿಯಮ ಅನ್ವಯ ಆಗಲಿಲ್ಲ. ಆದ್ದರಿಂದ ಇದು ಉಪಯುಕ್ತವೆನಿಸಲಿಲ್ಲ. ಈ ವರ್ಗೀಕರಣದ ಆಧಾರಿತ ಸಮಸ್ಯೆಗಳನ್ನು ನೀವು ನೋಡಿದರೆ ಎ, ಬಿ, ಸಿ ಎ, ಬಿ ಮತ್ತು ಸಿ ಧಾತುಗಳ ತ್ರಿವಳಿಗಳು ಬಿ ಮತ್ತು ಸಿಗಳ ಪರಮಾಣು ರಾಶಿ ಅನುಕ್ರಮವಾಗಿ 150 ಮತ್ತು 200 ಆಗಿದ್ದರೆ ಎ ಪರಮಾಣು ರಾಶಿಯನ್ನು ಕಂಡುಹಿಡಿದರೆ. ಈಗ B is equal to A plus C divided by 2. B 150 is equal to A plus 200 by 2. A is equal to 200 into 2 minus ಹೊರೆ ಗುಣಾಕಾರವನ್ನು ಮಾಡಿದಾಗ ಮೈನಸ್ 200. ಎ is equal to 100. ಅಂದರೆ ಎ ಪರಮಾಣು ರಾಶಿ ಎಷ್ಟಾಗಿರುತ್ತೆ? 100. ಈ ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮ. ಇನ್ನೊಂದು, 1866ರಲ್ಲಿ ಆಂಗ್ಲ ವಿಜ್ಞಾನಿಯಾದ ಜಾನ್ ನ್ಯೂಲ್ಯಾಂಡ್ರವರು ಆ ಸಮಯದಲ್ಲಿ ತಿಳಿದಿದ್ದ ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಜೋಡಿಸಿದರು. 1815ರಲ್ಲಿ ಡೋಬರೈನರ್ ಹೇಳಿದರು. ಇವರು ನ್ಯೂಲ್ಯಾಂಡ್ ಅಂತಕ್ಕಂಥವ್ರು ಅಷ್ಟಕಗಳ ಒಂದು ಆವರ್ತ ಕೋಷ್ಟಕ ವರ್ಗೀಕರಣವನ್ನು ಮಾಡ್ತಾರೆ. 1866ರಲ್ಲಿ ಆಂಗ್ಲ ವಿಜ್ಞಾನಿಯಾದ ಜಾನ್ ನ್ಯೂಲ್ಯಾಂಡ್ರವರು ಆ ಸಮಯದಲ್ಲಿ ತಿಳಿದಿದ್ದ ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಜೋಡಿಸಿದರು. ಅವರು ಅತಿ ಕಡಿಮೆ ಪರಮಾಣು ರಾಶಿ ಹೊಂದಿರುವ ಧಾತುವಿನಿಂದ ಪ್ರಾರಂಭಿಸಿದರು ಮತ್ತು 56ನೇ ಧಾತುವಾದ ಥೋರಿಯಂನಿಂದ ಕೊನೆಗೊಳಿಸಿದರು. ಅವರು ಅದನ್ನು ಸಂಗೀತದಲ್ಲಿ ಕಂಡುಬರುವ ಅಷ್ಟಕಗಳೊಂದಿಗೆ, ಸಂಗೀತದಲ್ಲಿ ಸ ರಿ ಗ ಮ ಪ ದ ನಿ ಈ ಒಂದು ಅಷ್ಟಕಗಳೊಂದಿಗೆ ಹೋಲಿಸಿದರು. ಆದುದರಿಂದ ಇದನ್ನು ಆ ಸಂಗೀತದಲ್ಲಿ ಬರತಕ್ಕಂಥ ಅಷ್ಟಕಗಳೊಂದಿಗೆ ಹೋಲಿಸಿದ್ರಿಂದ ಇದನ್ನು ನಾವು ಅಷ್ಟಕಗಳ ನಿಯಮ ಅಂತ ಇವರು ನಿಯಮ ಅಂತ ಕರೆದರು. ಆಕ್ಟ್ಯಾಂಟ್ ರೂಲ್ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಈ ಒಂದು ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮ ಏನು ಹೇಳುತ್ತೆ ಅಂದರೆ, ಧಾತುಗಳನ್ನು ಅವು ಆ ಒಂದು ನಿಯಮದ ನಿರೂಪಣೆ, ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಬರೆದಾಗ ಯಾವುದಾದರೊಂದು ಧಾತುವಿನಿಂದ ಆರಂಭಿಸಿದರೆ ಪ್ರತಿ ಎಂಟನೆಯ ಧಾತು ರಾಸಾಯನಿಕ ಲಕ್ಷಣಗಳಲ್ಲಿ ಮೊದಲನೇ ಧಾತುವನ್ನು ಹೋಲುತ್ತದೆ ಅಂತ ಇರುತ್ತೆ. ಆದರೆ ಇದರಲ್ಲಿ ಯಾವುದೇ ಒಂದು ಧಾತುವಿನನ್ನು ನೀವು ಆರಂಭಿಸಿದರೆ ಪ್ರತಿ ಎಂಟನೆಯ ಧಾತು ರಾಸಾಯನಿಕ ಲಕ್ಷಣಗಳಲ್ಲಿರುವ ಮೊದಲನೇ ಧಾತುವನ್ನು ಹೋಲುತ್ತೆ. ಈಗ ಹೈಡ್ರೋಜನ್ನಿಂದ ಆರಂಭಿಸಿ hydrogen, fluorine, hydrogen, helium, lithium, ಬೇರಿಯಂ, 4 boron, carbon, nitrogen. ಈಗ ಎಂಟನೆಯ ಧಾತು ಫ್ಲೋರಿನ್. ಫ್ಲೋರಿನ್ನು ಹೈಡ್ರೋಜನನ್ನು ಹೋಲುತ್ತೆ ಅಂತ ಬರುತ್ತೆ. ಅದೇ ರೀತಿ ಫ್ಲೋರಿನ್ನು ಕ್ಲೋರಿನನ್ನು ಹೋಲುತ್ತೆ, ಕ್ಲೋರಿನ್ನು ಫ್ಲೋರಿನನ್ನು ಹೋಲುತ್ತೆ. ಈ ರೀತಿ ಯಾವುದಾದರೊಂದು ಧಾತುವಿನಿಂದ ಆರಂಭಿಸಿದರೆ ಪ್ರತಿ ಎಂಟನೆಯ ಧಾತು ರಾಸಾಯನಿಕ ಗುಣಲಕ್ಷಣಗಳಲ್ಲಿ ಮೊದಲನೇ ಧಾತುವನ್ನು ಹೋಲುತ್ತೆ. ಇದು ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮ. ಈಗ ಇಲ್ಲಿ ನ್ಯೂಲ್ಯಾಂಡರ ಅಷ್ಟಕಗಳ ನಿಯಮವನ್ನು ನಾವು ನೋಡಿದರೆ ಸಂಗೀತದ ಸ್ವರಗಳು ಸ ರಿ ಗ ಮ ಪ ದ ನಿ ಈ ಒಂದು ಅಷ್ಟಕಗಳು ನೀವು ನೋಡಿದರೆ ಡೋ ರೇ ಮಿ ಪ ಸೋ ಲ ಟಿ ಈ ರೀತಿ ಈ ಒಂದು ಆವರ್ತ ಕೋಷ್ಟಕ ಸಿದ್ಧವಾಗುತ್ತೆ. ನ್ಯೂಲ್ಯಾಂಡನ ಆವರ್ತ ಕೋಷ್ಟಕ. ನ್ಯೂಲ್ಯಾಂಡನ ಅಷ್ಟಕಗಳ ಆವರ್ತ ಕೋಷ್ಟಕದಲ್ಲಿ ಈ ನಿಯಮವನ್ನು ಕ್ಯಾಲ್ಶಿಯಂ ಧಾತುವಿನ ನಂತರ ವಿಸ್ತರಿಸಲು ಸಾಧ್ಯವಾಗುವುದಿಲ್ಲ. ಈ ನಿಯಮವನ್ನು ಕ್ಯಾಲ್ಶಿಯಂ ಧಾತುವಿನ ನಂತರ ವಿಸ್ತರಿಸಲು ಇದು ಸಾಧ್ಯ ಆಗೋದಿಲ್ಲ. ನ್ಯೂಲ್ಯಾಂಡ್ರವರು ನಿಸರ್ಗದಲ್ಲಿ ಕೇವಲ 56 ಧಾತುಗಳಿವೆ ಮತ್ತು ಭವಿಷ್ಯದಲ್ಲಿ ಯಾವುದೇ ಧಾತುಗಳು ಆವಿಷ್ಕಾರವಾಗುವುದಿಲ್ಲ ಎಂದು ಊಹಿಸಿದರು. ಇವರು ತನ್ನ ಕೋಷ್ಟಕದಲ್ಲಿ ಸರಿಹೊಂದಿಸಲು ನ್ಯೂಲ್ಯಾಂಡ್ರವರು ಒಂದೇ ಸ್ಥಳದಲ್ಲಿ ಎರಡು ಧಾತುಗಳನ್ನು ಇರಿಸಿದರು. ತನ್ನ ಕೋಷ್ಟಕವನ್ನು ಸರಿಪಡಿಸೋದಕ್ಕೋಸ್ಕರ ನ್ಯೂಲ್ಯಾಂಡ್ರವರು ಒಂದೇ ಸ್ಥಳದಲ್ಲಿ ಎರಡು ಧಾತುಗಳನ್ನು ಇರಿಸಿದರು. ಅಷ್ಟೇ ಅಲ್ಲದೆ ಕೆಲವು ಹೋಲಿಕೆ ಇಲ್ಲದ ಧಾತುಗಳನ್ನು ಒಂದೇ ಸ್ವರದಡಿಯಲ್ಲಿ ಇರಿಸಿದರು. ರಸಾಯನಶಾಸ್ತ್ರ ಮತ್ತು ಸಂಗೀತವನ್ನು ಹೋಲಿಸಿದ್ದಕ್ಕಾಗಿ ಈ ಹೋಲಿಕೆ ಹುಸಿಯಾದದ್ದಕ್ಕಾಗಿ ಅವರನ್ನು ಅಪಹಾಸ್ಯ ಮಾಡಿದರು. ಈ ನ್ಯೂಲ್ಯಾಂಡನ ಆದಾಗ್ಯೂ ಧಾತುಗಳ ವರ್ಗೀಕರಣದಲ್ಲಿ ಆವರ್ತಕ ಎಂಬ ಪದದ ಕೊಡುಗೆ ನ್ಯೂಲ್ಯಾಂಡರಿಂದ ಆಯಿತು. ಜಡ ಅನಿಲಗಳ ಆವಿಷ್ಕಾರದಿಂದಾಗಿ ಅಷ್ಟಕಗಳ ನಿಯಮ ಅಪ್ರಸ್ತುತವಾಯಿತು. ಈ ಜಡ ಅನಿಲಗಳ ಆವಿಷ್ಕಾರ ಆದ ಮೇಲೆ ಈ ಒಂದು ಅಷ್ಟಕಗಳ ನಿಯಮ ಅಪ್ರಸ್ತುತ ಆಯಿತು. ಇನ್ನು ಡಿಮಿಟ್ರಿ ಇವ್ಯಾನೋವಿಚ್ ಮೆಂಡಲಿ ಇವರು ರಷ್ಯಾ ದೇಶದ ಪಶ್ಚಿಮ ಸೈಬೇರಿಯಾದ ಟೊಬಲ್ಸ್ಕಿನಲ್ಲಿ 1834ರ ಫೆಬ್ರವರಿ 8ರಂದು ಜನಿಸಿದರು. ಆರಂಭಿಕ ಶಿಕ್ಷಣದ ನಂತರ ಮೆಂಡಲೀವರವರು ತಮ್ಮ ತಾಯಿಯವರ ಪ್ರಯತ್ನಗಳಿಂದ ವಿಶ್ವವಿದ್ಯಾನಿಲಯವನ್ನು ಸೇರಲು ಸಾಧ್ಯವಾಯಿತು.
ತಮ್ಮ ಸಂಶೋಧನೆಗಳನ್ನು ತನ್ನ ತಾಯಿಯವರಿಗೆ ಸಮರ್ಪಿಸುತ್ತಾ ಅವರು ಹೀಗೆ ಬರೆಯುತ್ತಾರೆ: ಆಕೆ ಉದಾಹರಣೆಗಳೊಂದಿಗೆ ನನಗೆ ಮಾರ್ಗದರ್ಶನ ನೀಡಿದ್ದಾಳೆ ಹಾಗೂ ಪ್ರೀತಿಯಿಂದ ನನ್ನನ್ನು ತಿದ್ದಿದ್ದಾಳೆ. ಆಕೆ ತನ್ನೆಲ್ಲ ಶಕ್ತಿ ಮತ್ತು ಸಂಪನ್ಮೂಲಗಳನ್ನು ವ್ಯಯಿಸಿ ನನ್ನೊಂದಿಗೆ ಅನೇಕ ಸ್ಥಳಗಳಿಗೆ ಪ್ರಯಾಣಿಸಿದ್ದಾಳೆ. ವಿಜ್ಞಾನದ ಸಹಾಯದಿಂದ ಅಹಿಂಸಾತ್ಮಕವಾಗಿ ಎಲ್ಲ ಮೂಢನಂಬಿಕೆಗಳು, ಅಸತ್ಯ ಮತ್ತು ತಪ್ಪುಗಳನ್ನು ಪ್ರೀತಿಯಿಂದ ಆದರೆ ದೃಢತೆಯನ್ನು ತೆಗೆದು ಹಾಕಬಹುದೆಂದು ಆಕೆಗೆ ತಿಳಿದಿತ್ತು. ಮೆಂಡಲೀವ್ರವರು ನೀಡಿದ ಧಾತುಗಳ ಜೋಡಣೆಯನ್ನು ಮೆಂಡಲೀವರ ಆವರ್ತ ಕೋಷ್ಟಕ ಎಂದು ಕರೆಯಲಾಗಿದೆ. ಈ ಆವರ್ತ ಕೋಷ್ಟಕವು ರಸಾಯನಶಾಸ್ತ್ರದಲ್ಲಿ ಏಕೀಕೃತ ತತ್ವವನ್ನು ಸಾಬೀತುಪಡಿಸಿದ್ದು, ಕೆಲವು ಹೊಸ ಧಾತುಗಳ ಆವಿಷ್ಕಾರಕ್ಕೆ ಇದು ಪ್ರೇರಣೆ ಆಯಿತು. ಈಗ ಮೆಂಡಲೀವರವರು ತಮ್ಮ ಕೆಲಸವನ್ನು ಆರಂಭಿಸಿದಾಗ 63 ಧಾತುಗಳು ಮಾತ್ರ ತಿಳಿದಿತ್ತು. ನ್ಯೂಲ್ಯಾಂಡ್ರವರ ಆವರ್ತ ಕೋಷ್ಟಕದಲ್ಲಿ 56 ಧಾತುಗಳು ತಿಳಿದಿದ್ದು, ಆದರೆ ಮೆಂಡಲೀವರವರಿಗೆ ಮತ್ತೆ 7 ಧಾತುಗಳು ಹೆಚ್ಚುವರಿಯಾಗಿ ದೊರೆತು. ರಾಸಾಯನಿಕ ಗುಣಗಳಲ್ಲಿ ಮೆಂಡಲೀವರವರು ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳು ಅತಿ ಹೆಚ್ಚು ಕ್ರಿಯಾಪಟುತ್ವವುಳ್ಳ ಮತ್ತು ಬಹುತೇಕ ಧಾತುಗಳೊಂದಿಗೆ ಸಂಯುಕ್ತಗಳನ್ನು ಉಂಟು ಮಾಡುತ್ತಿದ್ದರಿಂದ ಇವರು ಅವುಗಳ ಮೇಲೆ ತಮ್ಮ ಗಮನವನ್ನು ಕೇಂದ್ರೀಕರಿಸಿದರು. ಯಾವುದರ ಮೇಲೆ ವಿದ್ಯಾರ್ಥಿಗಳ? ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಮೇಲೆ. ಮೆಂಡಲೀವರವರು ನ್ಯೂಲ್ಯಾಂಡ್ರವರ ಅಷ್ಟಕಗಳ ನಿಯಮವನ್ನು 8 ಎಂಬ ಪದವನ್ನು ನಿಯತ ಅಂತರದಲ್ಲಿ ಎಂಬ ಪದದಿಂದ ಬದಲಾಯಿಸಿದರು. ಅಂದರೆ ಆವರ್ತನೆ ಅಂತರ ನಿಯತವಾಗಿ 8 ಆಗಿರಬೇಕಿಲ್ಲ, ಅದರ ಬದಲಾಗಿ 8, 18, 32 ಆಗಿರಬಹುದು ಅಂತ ತಿಳಿಸಿದರು. ಮೆಂಡಲೀವರ ಆವರ್ತ ನಿಯಮ ಏನು ಹೇಳುತ್ತೆ ಅಂದರೆ, ಧಾತುಗಳನ್ನು ಅವುಗಳ ಪರಮಾಣು ರಾಶಿಯ ಏರಿಕೆ ಕ್ರಮದಲ್ಲಿ ಬರೆದಾಗ ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೀಯ ಪುನರಾವರ್ತನೆಗಳು ಆಗ್ತವೆ ಅಂತ ಮೆಂಡಲೀವರವರು ಹೇಳಿದರು. ಧಾತುಗಳ ಗುಣಗಳು ಅವುಗಳ ಪರಮಾಣು ರಾಶಿಯ ಆವರ್ತನೀಯ ಪುನರಾವರ್ತನೆಗಳು ಆಗ್ತವೆ ಅಂತ ಹೇಳಿದರು. ಇಲ್ಲಿ ನೀವು ಮೆಂಡಲೀವರವರ ಆವರ್ತ ಕೋಷ್ಟಕವನ್ನು ಗಮನಿಸಬಹುದು. ಅಲ್ಲಿ ಎರಡೆರಡು ಧಾತುಗಳನ್ನು ಅವರು ಸೇರಿಸಿದ್ದಾರೆ ಒಂದೇ ಗುಂಪಿನಲ್ಲಿ. ಮೆಂಡಲೀವರ ಆವರ್ತ ಕೋಷ್ಟಕ. ಈ ಮೆಂಡಲೀವರವರ ಆವರ್ತ ಕೋಷ್ಟಕ 1872ರಲ್ಲಿ ಒಂದು ಜರ್ಮನ್ ಜನರಲ್ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ಕಂಬಸಾಲಿನ ಮೇಲ್ಭಾಗದಲ್ಲಿನ ಆಕ್ಸೈಡ್ಗಳು ಮತ್ತು ಹೈಡ್ರೇಟ್ಗಳ ಸೂತ್ರದಲ್ಲಿ ಆರ್ ಅಕ್ಷರವು ಗುಂಪಿನಲ್ಲಿನ ಆರ್ ಅಕ್ಷರದ ಗುಂಪಿನಲ್ಲಿನ ಯಾವುದೇ ಧಾತುವನ್ನು ಪ್ರತಿನಿಧಿಸುತ್ತದೆ. ಆರ್ ಅಂತಕ್ಕಂಥದ್ದು ಆ ಗುಂಪಿನ ಯಾವುದೇ ಧಾತುವನ್ನು ಪ್ರತಿನಿಧಿಸುತ್ತೆ. ಸೂತ್ರ ಬರೆದಿರುವ ವಿಧಾನವನ್ನು ಗಮನಿಸಿ. ಉದಾಹರಣೆಗೆ ಕಾರ್ಬನ್ ಹೈಡ್ರೈಡ್, ಅದನ್ನು ನಾವು CH4 ಅನ್ನು RH4 ಎಂದು ಬರೆಯಲಾಗಿದೆ ಮತ್ತು ಕಾರ್ಬನ್ ಡೈಆಕ್ಸೈಡ್ CO2 ಅನ್ನು RO2 ಎಂದು ಬರೆಯಲಾಗಿದೆ. ಇದು ಮೆಂಡಲೀವರವರ ಆವರ್ತ ಕೋಷ್ಟಕ. ಇನ್ನು ಮೆಂಡಲೀವ್ ವರ್ಗೀಕರಣದ ಸಾಧನೆ. ಮೆಂಡಲೀವ್ರವರು ಧಾತುಗಳನ್ನು ಅಡ್ಡಸಾಲು, ಅವುಗಳನ್ನು ಅಡ್ಡಸಾಲುಗಳನ್ನು ಆವರ್ತ ಎಂತಲೂ ಮತ್ತು ಕಂಬ ಸಾಲುಗಳನ್ನು ಗುಂಪು ಅಥವಾ ವರ್ಗಗಳೆಂದು ಜೋಡಿಸಿ ಕೋಷ್ಟಕಗಳನ್ನು ವರ್ಗೀಕರಿಸಿದರು. ಗುಣಗಳಲ್ಲಿ ಸಾಮ್ಯದ ಧಾತುಗಳನ್ನು ಒಂದೇ ವರ್ಗದಲ್ಲಿ ಇಡಲಾಯಿತು. ಗುಣಗಳಲ್ಲಿ ಒಂದೇ ರೀತಿಯ ಗುಣಗಳನ್ನು ಹೊಂದಿರತಕ್ಕಂಥ ಧಾತುಗಳನ್ನು ಒಂದೇ ವರ್ಗದಲ್ಲಿ ಇಡಲಾಯಿತು. ಮೆಂಡಲೀವ್ರವರು ಇನ್ನೂ ಆವಿಷ್ಕಾರವಾಗದ ಧಾತುಗಳನ್ನು ಮೊದಲೇ ಊಹಿಸಿ ಇನ್ನೂ ಮುಂದೆ ಧಾತುಗಳ ಆವಿಷ್ಕಾರ ಆಗ್ತವೆ ಅನ್ನೋ ಒಂದು ದೂರದೃಷ್ಟಿಯಿಂದ ಆವಿಷ್ಕಾರವಾಗದ ಧಾತುಗಳನ್ನು ಮೊದಲೇ ಊಹಿಸಿ ಆ ಸ್ಥಾನಗಳನ್ನು ಖಾಲಿ ಬಿಟ್ಟರು. ಖಾಲಿ ಇರುವ ಸ್ಥಳದಲ್ಲಿ ದೊರೆಯುವ ಧಾತುಗಳನ್ನು ಸಂಸ್ಕೃತ ಸಂಖ್ಯೆ ಏಕ್ ಎಂದು ಪೂರ್ವ ಪ್ರತ್ಯಯವನ್ನು ಅದೇ ಗುಂಪಿನ ಹಿಂದಿನ ಧಾತುವಿಗೆ ಸೇರಿಸಿ ಹೆಸರಿಸಿದರು. ಖಾಲಿ ಇರುವ ಧಾತುಗಳನ್ನು ಸಂಸ್ಕೃತ ಏಕ್ ಎಂಬ ಪೂರ್ವ ಪ್ರತ್ಯಯವನ್ನು ಅದೇ ಗುಂಪಿನ ಇನ್ನೊಂದು ಧಾತುವಿಗೆ ಹೆಸರಿಸಿದರು. ಇಲ್ಲಿ ಒಂದು ಕೋಷ್ಟಕದಲ್ಲಿ ಲಕ್ಷಣಗಳು, ಪರಮಾಣು ರಾಶಿ, ಆಕ್ಸಿಜನ್ ಸೂತ್ರ, ಕ್ಲೋರೈಡ್ ಸೂತ್ರ, ಏಕ ಅಲ್ಯೂಮಿನಿಯಂ ಅಲ್ಯೂಮಿನಿಯಂ, ಪರಮಾಣು ರಾಶಿ ಏಕ ಅಲ್ಯೂಮಿನಿಯಂ 68, ಗ್ಯಾಲಿಯಮ್ಮು 69.7, ಆಕ್ಸೈಡ್ ಕೊರತೆ E2O3 Ga2O3, ಕ್ಲೋರೈಡ್ನ ಸೂತ್ರ ECl2 GaCl2. ಮೆಂಡಲೀವ್ರವರು ಎಲೆಕ್ಟ್ರಾನಿಕ್ ವಿನ್ಯಾಸದ ಅರಿವಿಲ್ಲದೆ ಸಂದರ್ಭದಲ್ಲಿ, ಎಲೆಕ್ಟ್ರಾನಿಕ್ ವಿನ್ಯಾಸದ ಅರಿವಿಲ್ಲದೆ ಸಂದರ್ಭದಲ್ಲಿಯೇ ಎಲೆಕ್ಟ್ರಾನ್ ವಿನ್ಯಾಸದ ಅರಿವಿಲ್ಲದ ಸಂದರ್ಭದಲ್ಲಿಯೇ ಕೋಷ್ಟಕ ರಚಿಸಿದ ವಿವೇಚನಾ ದೃಷ್ಟಿಯುಳ್ಳ ಸಾಧನೆ ಮೆಂಡಲೀವ್ ಅವರದ್ದು. ಆಧುನಿಕ ಆವರ್ತ ಕೋಷ್ಟಕ್ಕಿಂತ ಮೆಂಡಲೀವರವರ ಆವರ್ತ ಕೋಷ್ಟಕ ತೀರಾ ಭಿನ್ನವಾಗಿಲ್ಲ. ಇದು ಮೆಂಡಲೀವರವರ ಆವರ್ತ ಕೋಷ್ಟಕದ ನಿಖರತೆಯ ಅವರನ್ನು ವರ್ಗೀಕರಣದ ಪರಿಕಲ್ಪನೆಯ ಜನಕ ಅಂತ ಈ ಒಂದು ಮೆಂಡಲೀವರವನ್ನು ಜೊಹಾನ್ ಮೆಂಡಲೀವ್ ಅಂತ ನಾವು ಏನು ಕರಿತೀವಿ, ಇವರನ್ನು ವರ್ಗೀಕರಣದ ಪರಿಕಲ್ಪನೆಯ ಜನಕ ಅಂತ ನಾವು ಕರಿತೀವಿ. ಮೆಂಡಲೀವರವರು ಆವರ್ತ ಕೋಷ್ಟಕದ ಮತ್ತೊಂದು ಪ್ರಮುಖ ಅಂಶ ಅಂದರೆ ರಾಜಾನಿಲಗಳನ್ನು ಆವಿಷ್ಕರಿಸಿದಾಗ ಈಗಾಗಲೇ ಅಸ್ತಿತ್ವದಲ್ಲಿರುವ ಜೋಡಣೆಗೆ ತೊಂದರೆ ಉಂಟು ಮಾಡದೆ ಹೊಸ ಗುಂಪಿನಲ್ಲಿ ಇವರು ಇಡಬಹುದಾಗಿತ್ತು. ಇನ್ನು ಮೆಂಡಲೀವರ ವರ್ಗೀಕರಣದ ಇತಿಮಿತಿಗಳು. ಅವರು ತಮ್ಮ ಆವರ್ತ ಕೋಷ್ಟಕದಲ್ಲಿ ಹೈಡ್ರೋಜನ್ಗೆ ಸರಿಯಾದ ಸ್ಥಾನವನ್ನು ನಿಯೋಜಿಸಲು ಸಾಧ್ಯವಾಗಲಿಲ್ಲ. ಒಂದನೇದು, ಅವರು ತಮ್ಮ ಆವರ್ತ ಕೋಷ್ಟಕದ ಹೈಡ್ರೋಜನ್ಗೆ ಸರಿಯಾದ ಸ್ಥಾನವನ್ನು ನಿಯೋಜಿಸಲು ಸಾಧ್ಯ ಆಗಲಿಲ್ಲ. ಎರಡನೇದು, ಎಲ್ಲ ಧಾತುಗಳ ಸಮಸ್ಥಾನಿಗಳು ಮೆಂಡಲೀವರವರ ಆವರ್ತ ನಿಯಮಕ್ಕೆ ಸವಾಲೆನಿಸಿದವು. ಎಲ್ಲ ಧಾತುಗಳ ಸಮಸ್ಥಾನಿಗಳು ಮೆಂಡಲೀವರವರ ಆವರ್ತ ನಿಯಮಕ್ಕೆ ಸವಾಲಾದವು. ಆದುದರಿಂದ ನಾವು ವಿಶೇಷವಾಗಿ ಭಾರಧಾತುಗಳನ್ನು ಪರಿಗಣಿಸುವಾಗ ಎರಡು ಧಾತುಗಳ ಮಧ್ಯೆ ಎಷ್ಟು ಧಾತುಗಳನ್ನು ಆವಿಷ್ಕರಿಸಬಹುದಾಗಿದೆ ಎಂದು ಊಹಿಸುವುದು ಸಾಧ್ಯವಾಗುವುದಿಲ್ಲ. ಭಾರಧಾತುಗಳನ್ನು ಪರಿಗಣಿಸುವಾಗ ಎರಡು ಧಾತುಗಳ ಮಧ್ಯೆ ಎಷ್ಟು ಧಾತುಗಳು ಆವಿಷ್ಕಾರವಾಗಬಹುದೆಂದು ಊಹಿಸಲು ನಮಗೆ ಸಾಧ್ಯ ಆಗೋದಿಲ್ಲ. ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ವರ್ಗೀಕರಣದ ಮಹತ್ವ, ಧಾತುಗಳ ಆರಂಭಿಕ ವರ್ಗೀಕರಣ, ಡೋಬರೈನರನ ಆವರ್ತ ಕೋಷ್ಟಕ, ಅದರ ಒಂದು ತ್ರಿವಳಿ ನಿಯಮ, ಆ ಒಂದು ಆವರ್ತ ಕೋಷ್ಟಕದ ಮಹತ್ವ ಮತ್ತು ಇತಿಮಿತಿಗಳು, ಅದೇ ರೀತಿ ನ್ಯೂಲ್ಯಾಂಡನ ಅಷ್ಟಕಗಳ ನಿಯಮ, ಅದರ ಒಂದು ಆವರ್ತ ಕೋಷ್ಟಕದ ತತ್ವ ಮತ್ತು ಅದರ ಒಂದು ಪ್ರಾಮುಖ್ಯತೆ, ಆ ಒಂದು ಆವರ್ತ ಕೋಷ್ಟಕದ ಆ ನ್ಯೂಲ್ಯಾಂಡನ ಆವರ್ತ ನಿಯಮ ಮತ್ತು ಅದರ ಇತಿಮಿತಿಗಳು, ಅದೇ ರೀತಿ ಮೆಂಡಲೀವನ ಆವರ್ತ ನಿಯಮ, ಅದರ ಒಂದು ಮಹತ್ವ ಮತ್ತು ಅದರ ಇತಿಮಿತಿಗಳ ಕುರಿತು ಇಲ್ಲಿಯವರೆಗೆ ಸವಿಸ್ತಾರವಾಗಿ ತಿಳಿದುಕೊಂಡ್ವಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.